ನೋಡಿ, ಇವತ್ತು 4 ಗಂಟೆ ಕೊಟ್ಟಿರೋದು ಅರ್ಜಿ ನಮಗೆ ಮೇಲ್ಮನವಿನ. ನಾಚಿಕೆಟ್ಟ ಅಧಿಕಾರಿಗಳು ಇವತ್ತು ನೋಡಿ, 5:30 ತನಕ ಕಾಯ್ತಾ ಇದ್ದೀವಿ. ಇವ್ರಿಗೆ ಸರ್ಕಾರದ ಜವಾಬ್ದಾರಿ ಗೊತ್ತಿಲ್ಲ, ಬೇಜವಾಬ್ದಾರಿ ಅಧಿಕಾರಿಗಳು ಇವರು. ಇವ್ರ ಮನೆ ಆಳುಗಳು ನಾವು. ನೋಡಿ ಸ್ವಾಮಿ, ಸಾರ್ವಜನಿಕರು ನೋಡ್ಬೇಕು ನೀವು. 4 ಗಂಟೆಗೆ ಮೇಲ್ಮನವಿ ಕೊಟ್ಟು ಐದುವರೆಗೂ, 5:30 ಆದ್ರೂ ಎಲ್ಲ ಎಲ್ಲ ಮಿನಿಸ್ಟರ್ ಮೀಟಿಂಗ್ ಕರೆದವ್ರೆ ಅಂತ ಹೋಗ್ತಾರೆ. ಯಾರು ನಾನು ನೇಮಕ ಮಾಡೋಗೋದಾಗಿತ್ತು? ಏನು ಇವ್ರು ಗುಲಾಮ್ರ ನಾವು? ಬನ್ನಿ, ಹಂಗೆ ಒಳಗಡೆ ನೋಡ್ರಿ ಹಂಗೆ. ಕೇಸ್ ಹತ್ರ ಹೋಗೋಣ, ಏನ್ ಹೇಳ್ತಾರೆ? ವಿಡಿಯೋ ಮಾಡ್ತಾ ಇದ್ದಾರೆ. ನೋಡಿ, ಇವರೇ ಕೇಸ್ ವರ್ಕರ್, RTI case worker. ನಮಗೆ 4 ಗಂಟೆ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಈ ಅಧಿಕಾರಿಗಳಿಗೆ ಏನೊಂದು ಚೂರು ಜವಾಬ್ದಾರಿ ಇಲ್ಲ. ಇವ್ರು ಕರೆದಾಗ ಬರಬೇಕು, ಇಲ್ಲಾಂದ್ರೆ ಹೋಗ್ಬೇಕು. ನಾವು 1,000 ರೂಪಾಯಿ ಉಳಿಸ್ಕೊಂಡು ನಾವು ಮೇಲ್ಮನೆಗೋಸ್ಕರ ಇಲ್ಲಿಗೆ ಬರ್ತೀವಿ. ಇವ್ರಿಗೊಂದು ಚೂರು ಜವಾಬ್ದಾರಿ ಇಲ್ಲ ಅಧಿಕಾರಿಗಳಿಗೆ. ಇವ್ರು ಏನ್ ಮಾಡೋದಿಲ್ಲ. ಸರ್ಕಾರ ಇದಕ್ಕೆ ಕಡಿವಾಣ ಹಾಕ್ಬೇಕು. ಹಾಗಾಗಿ ಇದೇ ಮಾಹಿತಿ ಕೇಸ್ ವರ್ಕರ್ ಇದ್ದಾರೆ, ಇವ್ರು ಏನ್ ಮಾಡೋದಿಲ್ಲ. ಸರ್ಕಾರ ಇದಕ್ಕೆ ಕಡಿವಾಣ ಹಾಕ್ಬೇಕು. ಹಾಗಾಗಿ ಇದೇ ಮಾಹಿತಿ ಕೇಸ್ ವರ್ಕರ್ ಇದ್ದಾರೆ, ಏನ್ ಕೇಳೋಣ ನಾವು. ಸಾಹೇಬ್ರು, ಆಯ್ತು, ಇಂಟಿಮೇಷನ್ ಮಾಡ್ಬೋದಾಗಿತ್ತಲ್ಲ, ನಮ್ಗೆ ಇಂಟಿಮೇಷನ್ ಮಾಡ್ಬೋದಾಗಿತ್ತು, ಯಾಕೆ ಮಾಡಿಲ್ಲ? ಕೇಸ್ ವರ್ಕರ್ ನೀವೇ ಅಲ್ವಾ, ಮಾತಾಡಿ. ಹಾ, ನಮ್ಗಿಂತ ಇನ್ಫಾರ್ಮೇಶನ್ ಮಾಡ್ಬೋದಾಗಿತ್ತಲ್ಲ. ಹಾ, ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ ದೊಡ್ಡ ಹೇಳಿ, ಯಾಕೆ ಮಾಡಲಿಲ್ಲ? ಇದು ಎಲ್ಲ ಕಡೆಗೂ ಹೋಗ್ತದೆ, ಸರ್ಕಾರದ ಲೆವೆಲ್ ತನಕ ಹೋಗ್ತದೆ. GPS ಹುಡಿಯ ತಗೊಂತಾರೆ. ನಾವು ಮಾಮೂಲಿ ಹುಡಿಯಲ್ಲ. ಯಾವ ಟೈಮಿಂಗ್ಸ್ ಬಂದಿದ್ದೀವಿ, ಯಾವ ಗಂಟೆಗೆ ಬಂದಿದ್ದೀವಿ. ನಾವು ನಿಮ್ಮ ಸರ್ಕಾರ ನಿಮ್ಮ ಕೆಲಸಕ್ಕೆ ಅಡ್ಡಿ ಪಡಿಸಕ್ಕಾಗಿ ನಾವು ಬಂದಿಲ್ಲ. ಇಲ್ಲಿ 4 ಗಂಟೆಯಿಂದ ಬಂದು 5:30 ತನಕ ನಾವು ಇಲ್ಲಿ ತುಮಕೂರು ಡಿವಿಷನ್ ವಾಟರ್ ಸಪ್ಲೈ ಕಾಯ್ತಾ ಇದ್ದೀವಿ. ಒಂದು ಚೂರು ಅಧಿಕಾರಿಗೆ ಒಂದು ಚೂರು ಸಮಯ ಪ್ರಜ್ಞೆ ಇಲ್ಲ. ಏನು ಇಲ್ಲಿ ಇರ್ತಕ್ಕಂಥ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಮಾಹಿತಿ ಹಕ್ಕು ಬಳಕೆದಾರರು ಅಂದ್ರೆ ಇವ್ರಿಗೆ ಕಾಲ್ ಕಸನ? ಸರ್ಕಾರ ಏನ್ ಮಾಡ್ತಾ ಇದ್ರ? ನೀವು ಕಣ್ಣು ಮುಚ್ಕೊಂಡ್ ಕೂತಿದ್ದೀರಾ? ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಬಿಸಾಕ್ರಿ. ಏನ್ ಸಾರ್ವಜನಿಕರು ಅಂದ್ರೆ ಮನೆ ಕೆಲಸಗಳ ನಾವು? ಎರಡು ಸಲ ಇದೇ ರೀತಿ ಮಾಡಿದ್ರೆ ಮೇಲೆ ಕರೆದಿದ್ದಾರೆ ಬರಲ್ಲ. ಅದ್ರ ಬದಲು ಬೇರೆ ಕೊಡ್ಬೋದಾಗಿತ್ತಲ್ಲ ಅವರು. ಯಾಕೆ ಕೊಡ್ತಾ ಇಲ್ಲ? ಏನೇನೋ ಕಳಬಿಲ್ ಮಾಡಿದಾರ? ಮತ್ತು ಮಾಹಿತಿ ಯಾಕೆ ಕೊಡ್ತಾ ಇಲ್ಲ ಅವರು? ನೋಡಿ, ಕೇಸ್ ಕೇಳ್ತಾ ಇದೀವಿ, ಆನ್ಸರ್ ಮಾಡ್ತಾ ಇಲ್ಲ. ಇನ್ಫಾರ್ಮೇಶನ್ ಮಾಡ್ಬೋದಾಗಿತ್ತಲ್ಲ, ಪಬ್ಲಿಕ್ ಇನ್ಫಾರ್ಮೇಶನ್ ಮಾಡೋ ಯಾಕೆ ಮಾಡ್ತಾ ಇಲ್ಲ ಅವರು? ತಿರುಗಿ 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 ಸಾಕಾಗಿ ಕೊಡೋಬೇಕಾ ನಾವು? ನಮ್ಮ ಸಂಘಟನೆ ಒಂದು ಅರ್ಜಿ ಕೊಟ್ಟಿದ್ದೀವಿ. 12 ತಿಂಗಳಲ್ಲಿ ಪುಟ್ಟ ಟಪಾಲ್ ಇಶ್ಯೂ ಮಾಡ್ಕೊಂಡಿದ್ದಾರೆ. ಅದು ಕೂಡ ಇದುವರೆಗೂ ಕಮಿಷನ್ ಕಳ್ಸ್ಕೊಂಡಿದ್ದಾರೆ, RWS commission ಕಳ್ಸ್ಕೊಂಡಿದ್ದಾರೆ. ಈ ಲೆಟರ್ಗೂ ಕೂಡ ಉತ್ತರ ಬಂದಿಲ್ಲ. ದಯವಿಟ್ಟು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೇ, ಕುಮಾರಸ್ವಾಮಿ ಅವರೇ, ಇದು ನಿಮ್ಗೆ ಶೋಭೆ ಅಲ್ಲ, ಶೋಭೆ ತರಕಂತ ವಿಚಾರ ಅಲ್ಲ. ನಾವ್ ಇದ್ರ ಬಗ್ಗೆ ಉಗ್ರವಾದ ಹೋರಾಟ ನಿಮ್ಮ ಡಿವಿಷನ್ ಮುಂದೆ ಮಾಡ್ತಾ ಇದೀವಿ. ನಿಮ್ಗೆ ಸೂಕ್ತ ಎಚ್ಚರಿಕೆ ಕೊಡ್ತಾ ಇದೀವಿ. ಮೈಂಡಲ್ಲಿ ಇಟ್ಕೊಳ್ಳಿ ನೀವು.
ನಮ್ಮದೇನು ಕುರಿಗಳು ಮಾಡಿಲ್ಲ. ನೋಡಿ ಸ್ನೇಹಿತರೆ, ಇಂಥ ಅಧಿಕಾರಿಗಳು ನೋಡಿ, ಟೈಮ್ ನೋಡಿ ಎಷ್ಟು ಗಂಟೆ ಆಗಿದೆ, 5:25. 4 ಗಂಟೆಯಿಂದ ವೇಟ್ ಮಾಡಿದ್ದೀನಿ, ಇದುವರೆಗೂ ಬಂದಿಲ್ಲ ಅವರು. ಫೋನ್ ಮಾಡಿ ಮಿನಿಸ್ಟರ್ ಮೀಟಿಂಗ್ ಅಂತ ಹೇಳ್ತಾರೆ. ಅದ್ರ ಬದಲು ಯಾರು ಒಬ್ರಿಗೆ ಈ ಕೆಲಸ ಒಪ್ಪಿಸೋದಾಗಿತ್ತಲ್ಲ, ಅವರು ಯಾಕೆ ಒಪ್ಸಿಲ್ಲ? ಇವ್ರು ಬಂದು ಬಂದು ತಿರುಗ್ಲಿ. ನಮ್ಮದೇನು ಕುರಿಗಳು ಮಾಡಿಲ್ಲ. ನೋಡಿ ಸ್ನೇಹಿತರೆ, ಇಂಥ ಅಧಿಕಾರಿಗಳು ನೋಡಿ, ಟೈಮ್ ನೋಡಿ ಎಷ್ಟು ಗಂಟೆ ಆಗಿದೆ, 5:25. 4 ಗಂಟೆಯಿಂದ ವೇಟ್ ಮಾಡಿದ್ದೀನಿ, ಇದುವರೆಗೂ ಬಂದಿಲ್ಲ ಅವರು. ಫೋನ್ ಮಾಡಿ ಮಿನಿಸ್ಟರ್ ಮೀಟಿಂಗ್ ಅಂತ ಹೇಳ್ತಾರೆ. ಅದ್ರ ಬದಲು ಯಾರು ಒಬ್ರಿಗೆ ಈ ಕೆಲಸ ಒಪ್ಪಿಸೋದಾಗಿತ್ತಲ್ಲ, ಅವರು ಯಾಕೆ ಒಪ್ಸಿಲ್ಲ? ಇವ್ರು ಬಂದು ಬಂದು ತಿರುಗ್ಲಿ. ಇವ್ರ ಮನೆ ಆಳುಗಳು ಜವಾನ ಮಾಡ್ಕೊಂಡ್ಬಿಟ್ಟಾರ ನಮ್ಮನ್ನ.